ಎಲ್ರಿಗೂ ನಮಸ್ಕಾರ. ಇವತ್ತು ನಾನು scooter ತಗೊಂಡು ಕುಂದಾಪುರಕ್ಕೆ ಹೋಗುವಾಗ scooter ಒಂದು ಫುಲ್ ಶೇಕ್ ಇತ್ತು. ಅದನ್ನು ಕೂಡಲೇ ಹರೀಶ್ ಅಣ್ಣ ಹತ್ರ ತಂದು ತೋರಿಸುವಾಗ ಅವ್ರು ಹೇಳಿದ್ರು, ಮರೆ ಇದು ಇಷ್ಟು ದಿವಸ ಬಂದದ್ದೇ ದೊಡ್ಡದು, ಇದು tyre ಫುಲ್ tyre ಗ್ರಿಪ್ ಅಂತ ಇಲ್ಲ, ಫುಲ್ ಬೋಳ ಆಯ್ತು, ಹೊಸ ಟೈಯರೇ ಹಾಕು ಅಂತ ಹೇಳಿದ್ರು. ಅದಕ್ಕೆ ಆಯ್ತಂತ ಹೇಳಿದೆ. ಅದಕ್ಕೆ tyre ಎಲ್ಲ ತೆಗಿತಿದ್ರು ನೋಡಿ ಅವರು. ನಮಗೆ tyre ಇದೆಲ್ಲ ಎಂತ ಬೇಕಾದರೂ ನಾವು ಹರೀಶ್ ಅಣ್ಣ ಹತ್ರವೇ ಬರೋದು. ಅವರು ಒಳ್ಳೆಯದು tyre ಎಲ್ಲ ಹಾಕಿ ಒಳ್ಳೇದು ಮಾಡಿ ಕೊಡ್ತಾರೆ. 39,000 ಓಡ್ತು tyre.
25 ನಾವು ಕಂಪ್ನಿ ಲೆಕ್ಕದಲ್ಲಿ ಕೊಡೋದು.
ಹಾಂ, ಅಷ್ಟು ಕೊಡೋದಿಲ್ಲಲ್ಲ?
ಅಲ್ಲ ಅಲ್ಲ, ಕಂಪ್ನಿ ಲೆಕ್ಕ ಬರುತ್ತೆ, ಕೆಲವರು ಜಾಸ್ತಿ ಬಂದದ್ದು ಇರ್ತೀವಿ ನಾವು.
ಹಾಂ ಹಾಂ,
ನಿಮ್ದು ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತಾ.
ಹೌದು. ನಮ್ದಂದ್ರೆ ಜಾಸ್ತಿ ಅಲ್ಲಿ ಹೆರಿಗೆ ಎಲ್ಲ ಹೋಗ್ದಿಲ್ಲ, ಮಾಮೂಲಿ.
ಬ್ಯಾಕಿಗೆ 12,000 ನಾವು ಕೊಡೋದು.
ಹಾಂ,
15
ಡೈಲಿ ಡೈಲಿಗೆ ಇದು ಮಾಡ್ಕ.
ಕೆಲವು ಪಿನ್ ಲೀಕೇಜ್ ಬಂದು, ಜೆಟ್ ಲೀಕೇಜ್ ಬಂದರೆ ನಾವು ಈಗ ಹೊಸ tyre ಹಾಕೋದು, ಚೇಂಜ್ ಮಾಡೋದು ಒಳ್ಳೇದು.
ಹಾಂ
ಪಂಚರ್ ಆಯ್ತು. ಮಾಮೂಲಿ ಗಾಡಿಗೆ ಇತ್ತಲ್ಲ ಅದೇ tyre.
ಹಾಂ ಹಾಂ ಹಾಂ, ಸೇಮ್ tyre ಅಲ್ಲ?
ಹಾಂ, ಸೇಮ್. ಎಲ್ಲರಿಗೂ ಇದನ್ನೇ ಹಾಕೋದು ಜಾಸ್ತಿ.
ಹಾಂ
ಅಂದರೆ ಮೈಲೇಜ್ ಒಳ್ಳೆ ಆಯ್ತು, ಗ್ರಿಪ್ ಒಳ್ಳೆ ಆಯ್ತು ಮುಂದಕ್ಕೆ.
ಹಾಂ
ಒಂದೊಂದು 60 ರೂಪಾಯಿ ಡಿಫ್ರೆನ್ಸ್, ಬಟ್ ಅಷ್ಟೊಂದು ಒಳ್ಳೆ ಬರ್ತಿಲ್ಲ.
ಹಾಂ, ಹೌದು ಮಾರ್ರೆ, ನಾವು 60 ರೂಪಾಯಿ ಮುಖ ಕಂಡ್ರೆ ಕಡೆಗೆ ಎಲ್ಲರೂ ನೀವು ಹೇಳ್ದಂಗೆ ಎಲ್ಲರೂ ಮಧ್ಯೆ ಎಲ್ಲರೂ ಪ್ರಾಬ್ಲಮ್ ಕೊಟ್ಟರೆ ಆಗಲಿ ಅಂತಲ್ಲ.
ಪ್ರಾಬ್ಲಮ್ ಕೊಡೋದಿಲ್ಲ, ಬೇರೆ ಎಂತ ಪ್ರಾಬ್ಲಮ್ ಇಲ್ಲ.
ಹಾಂ, ಹೌದು ಹೌದಪ್ಪ.
ರೋಡ್ ಗ್ರಿಪ್ ಇತ್ತಲ್ಲ ನಿಮಗೆ, ಬ್ರೇಕ್ ಎಲ್ಲ ಇರುತ್ತಲ್ಲ, ಅದು ನಿಮಗೆ ಇದ್ರಷ್ಟು ಬರ್ತಿಲ್ಲ.
ಹಾಂ, ನಮ್ದಂದ್ರೆ ರಫ್ ಯೂಸೇಜ್ ಕಡಿಮೆ.
ನಿಮ್ಮದು ಯೂಟ್ಯೂಬ್ ಚಾನಲ್ ಇತ್ತಾ?
ಹೌದು, ಪುರ್ಸೊತ್ತಿದ್ದಲ್ಲಿ ಮಾಡುದೇ.
ಒಳ್ಳೇದು, ಯಾವುದೋ ಒಂದು ಹ್ಯಾಬಿಟ್. ನಮ್ಗೆ ಅದೆಲ್ಲ ಇಲ್ಲದೇ ಇಲ್ಲ, ನಮ್ಗೆ ಟೈಮ್ ಸಿಗೋದಿಲ್ಲ ಬಿಡಿ.
ಹಾಂ ಹೌದು, ಯಾರು ಒಂದು ಎಕ್ಸ್ಟ್ರಾ ಜನ ಇದ್ರೆ ಇದೆಲ್ಲ ಮಾಡಿಕೊಳ್ಳ ಆತು.
ಹಾಂ, ನಮ್ಗೆ ತುಂಬ ಜನ ಬಂದು ಕೇಳಿದೆ, ಬಟ್ ನಾ ಯಾರಿಗೆ ಇದು ಮಾಡೋಕೆ ಹೋಗಿಲ್ಲ.
ಹಾಂ ಹಾಂ, ಇದು ಗಮ್ಮ.
ಅಲ್ಲ ಅಲ್ಲ, ಇದು ಹೋಯ್ತು ಇದಂತ tyre ಜೆಲ್ ಅಂತ, tyre ಗ್ರೀಸ್ ಅಂತ.
ಹಾಂ ಹಾಂ
ಅದು ಪೇಂಟ್ ಮತ್ತು ಕಿತ್ತೋಗ್ತಾಗಂಡೆ ಒಂದು, ಮತ್ತೆ ನಮಗೆ tyre ಕರೆಕ್ಟ್ ಸೆಟ್ಟಿಂಗ್ ಆಗಿ ಕೂತ್ಕೊಂಡ್ಬಿಡುತ್ತೆ.
ಹಾಂ ಹಾಂ, ಅಂಟಿ ಕೂಗಂತಲ್ಲೇ ಒಳ್ಳೆ.
ಅಂಟ್ರೆ ನೀವು ನೆಕ್ಸ್ಟ್ ಟೈಮ್ ತಗೋತಾರೆ, ಅಂಟ ಗಮ್ಮಲ್ಲ ಅದು.
ಹಾಂ, ಅದು ಜಾರಿ ಹೋಯ್ದಿದ್ದಂಗ.
ಹಾಂ, ಯಾರಿಗೆ ಅಂದ್ರೆ ಒಂದೇ ಸಲ ಬಂದು ಸಟ್ಟಾಗಿ ಕೂತ್ಕೊಂಡ್ಬಿಡುತ್ತೆ.
ಹಾಂ, ಸೆಟ್ ಆತು. ಹಾಂ
ಯಾರು ಹಾಕುದಿಲ್ಲ ನಿಜ ಹೇಳ್ದ, ಯಾವ tyre ಅಂದ್ರೆ ಹಾಕುದಿಲ್ಲ.
ಹಾಂ ಹಾಂ, ಓ ಅದೇ ನಾನು ಇದೇ ಕಾಣ್ಲಿಯಾ ಆ ಸತಿ ನಮ್ದು ಹಿಂದಿನ tyre ಹಾಕುದೇವ ಹಂಗೆ ಪಟ್ಟ ತೆಗ್ದು ಹಾಕಿ ಕೊಟ್ರ.
ಅದು ಸೋಪ್ ನೀರು ಹಾಕಿ ಹಾಕಿ ಬಿಡ್ತಾ.
ಹಾಂ,
ಇದಕ್ಕೆ ಒಂದು 5 ಕೆಜಿಗೆ ಎಷ್ಟು 2,500 ರೂಪಾಯಿ ಎಷ್ಟು ಆಗ್ತದೆ.
ಹೌದಾ?
ಹಾಂ, 5 ಕೆಜಿ ತಗೊಂಬಂದ್ರೆ ಹೆಚ್ಚು ಕಮ್ಮಿ 1,000 tyre ಗೆ ಹಾಕ್ಲಾಕ.
ಹಾಂ,
ಹಾಂ, ಒಂದೊಂದು ಚೂರು ಹಾಕೋದಷ್ಟೇ ಅಲ್ಲ.
ಹೌದಪ್ಪ. ಹಾಂ, ಇಷ್ಟೇ ಹಾಕುದಲ್ಲ.
ಹಾಂ, ಆದ್ರೆ ಅದು ನಾವು ಮಾಡೋದಿಲ್ಲ ಯಾರಷ್ಟೇ.
ಹಾಂ
ಮಾಡೋಕೆ ಇದೊಂದಿಗೆ ಒಂದು ನಿಮಿಷ ಟೈಮ್ ಎಷ್ಟ,
ಹೌದು, ಅದ್ರಾಗೂ ಲೆಕ್ಕ ಹಾಕ್ತಿರಲ್ಲ.
ಟೈಮ್ ಎಷ್ಟು, ಇದೊಂದು 5-10 ರೂಪಾಯಿ ಲೆಕ್ಕ ಚಾರ್ಜ್ ಬೀಳುತ್ತಾ, ಉಳಿತಲ್ಲ ಮಾಡಿ ಅಷ್ಟೇ.
ಹಾಂ ಹೌದು.
ಈಗ ಹುಷಾರಿಲ್ಲ ಮಾರ್ರೆ, ಜ್ವರ
ಹಾಂ, ಈಗ ನಮ್ಮಗಿಗೂ ಹಾಗೆ ಆಯ್ತು ಮಾರ್ರೆ, ಈಗ ಕೆಮ್ಮ.
ಬೆಳಗ್ಗೆ ಬಪ್ಪದೆ. ಹಾಂ ಹಾಂ ಹಾಂ, ರಾತ್ರಿ 3 ಗಂಟೆಗೆ ಕಫ, ಮೂಗು ಬ್ಲಾಕ್ ಶುರು ಅದು ಮಗಿಗೆ.
ಶೇ.
ಅದು 1 ವರ್ಷ 2 ತಿಂಗಳಷ್ಟೇ.
ಹಾಂ, ನಮ್ಮದು ಸೇಮ್, ನಮ್ಮದು 1.25 ವರ್ಷ ಅಷ್ಟೇ.
ಈಗ ಎದ್ದಾಕನ. ಹಾಂ, ಬೆಳಗ್ಗೆ ಎದ್ದವನಿಗೆ ಮೈ ಫುಲ್ ಬಿಸಿ.
ಹೋ
ಈಗ ಅದೇ ಇಲ್ಲಿ ನನ್ನ ಬಪ್ಪದು ಲೇಟ್ ಆಯ್ತು. ಈಗ ರಿಕ್ಷಾ ಫೋನ್ ಮಾಡಿ ಹೇಳಿನ, ಈಗ ಬಂತು ರಿಕ್ಷಾ, ನಾ ಹಾಸ್ಪಿಟ್ಲಿಗೆ ಹೊರಟೆ ಅಂತ ಫೋನ್ ಮಾಡಿ.
ಹಾಂ ಹಾಂ,
ಅದೀಗ ಡೈರೆಕ್ಟ್ ನೀವು ಬಿಡ್ತಾ ನಿಮ್ಗೆ ಅದನ್ನೆಲ್ಲ ಎಡಿಟ್ ಮಾಡೋದಿತ್ತ?
ಇದನ್ನ ಸ್ವಲ್ಪ ಈಗ ಇಲ್ಲ ಮಾತಾಡೋದೆಲ್ಲ ಕಾಣ್ತೆ ನಾನು, ಕಂಡು ಸಮ ಇದ್ರೆ ಅದನ್ನೇ ಇಡುದು, ಇಲ್ದಿರೆ ಎಕ್ಸ್ಟ್ರಾ ಮಾತಾಡಿ ಹಾಕುದು.
ಹಾಂ ಹಾಂ, ಅದನ್ನೆಲ್ಲ ಕಟ್ ಮಾಡಿ.
ಇದು ಎಂತ ಗೊತ್ತೈತೆ, ಇದೆಲ್ಲ ಒಂದು ಮನೆ ಈ ಟೈಮ್ ಪಾಸಿಂಗ್ ಮಾಡುವಂತ ಕೆಲಸ ಬಿಟ್ರೆ ಇದೇ ಮೇನ್ ಅಂದೇಳಿ ಹಿಡ್ಕಂಕ ಕಷ್ಟ ಆತು.
ಹಾಂ ಹಾಂ, ಅದರಿಂದ ಏನಾದ್ರು ಓದ್ತಿತ್ತಾ ಅಂದರೆ?
ಹೌದಾ?
ಹಾಂ,
ಇದ್ರಾಗೆ ದುಡ್ಡೆಲ್ಲ ಬತ್ತ, ಈ ಕೆಲವರಿಗೆಲ್ಲ ಬತ್ತತ್ತು ದುಡ್ಡು.
ಫಾಲೋವರ್ಸ್ ಜಾಸ್ತಿ ಆಯ್ತಲ್ಲ.
ಹೌದು,
ನಿಮ್ದು ವಿಡಿಯೋ ಜಾಸ್ತಿ ಜನ ಕಂಡಷ್ಟು ನಿಮ್ಗೆ ಇದ್ರಲ್ಲಿ ಲಾಭ ಆಯ್ತಲ್ಲ.
ಲಾಭ ಹೌದು. ಮತ್ತೆ ಇವ್ರ ಕಂಪ್ನಿಯವರೆಲ್ಲ ಬಂದು ಇದು ಮಾಡ್ತಾರಲ್ಲ ಬ್ರ್ಯಾಂಡ್, ಈಗ ಕೆಲವರೆಲ್ಲ ಹೇಳ್ತಾರೆ ಕಣಿ ನಮ್ದು, ಅವ್ರ ಮಧ್ಯ ಮಧ್ಯೆ ವಿಡಿಯೋದಾಗ ಒಂದೊಂದು ಆ್ಯಡ್ ಅವರೇ ಹೇಳ್ತಾರೆ ಕಣಿ, ಅದೆಲ್ಲ ಲಾಭ ಅಷ್ಟೇ.
ಹಾಂ ಹಾಂ, ಹೌದು. ಯಾರಿಗೆ ಇದು ಮಾಡ್ತಾರಲ್ಲ, ಯಾರು ಈ ಹೀರೋಗಳು ಕಣಂಗೆ ಆಗ್ತದೆ ಒಂದೊಂದ್ಸಲ.
ಹೌದು ಹೌದು.
ಲೈನ್ ಹಾಕೊಂಡು ಅದು ಹಂಗೆ ಸಿಕ್ಸತ್ತೆ ಅಷ್ಟೇ, ಎರಡು ಒಂದೇ.
ಹಾಂ ಹಾಂ,
ನಮಗೆ jupiter ಈಗೋದು ಇದು ಇದೆಲ್ಲ ತೊಂದರೆ ಇಲ್ಲ.
ಹಾಂ
ನಮಗೆ ಆ್ಯಕ್ಟಿವ್ ಅಂಡೆಲ್ಲ ಬಂದು ಮಾತ್ರ ಸ್ವಲ್ಪ ಮುಂದಿನ tyre ಕಷ್ಟ.
ಹಾಂ, ಮತ್ತು ಈ ಗಾಡಿದ ಮೈಲೇಜ್ ಎಲ್ಲ ಒಳ್ಳೆ ಇತ್ತೆ.
ಹಾಂ
ಮತ್ತೆ ಐಟಮ್ ಎಲ್ಲ ತಪ್ಪಿಗೆ ಎದುರುಗ ಒಂದಮನಿ ದೊಡ್ಡದಿತ್ತಲ್ಲ.
ಹಾಂ, ನಮ್ಗೆ ವೀಲ್ ಬಿಚ್ಚೋಕೆಲ್ಲ ಒಳ್ಳೆ ಈಸಿ ಆಗ್ತದೆ.
ಹಾಂ, ಮತ್ತೆ ಇದಕ್ಕೆ ಮೇಂಟೆನೆನ್ಸು ಎಂಥದ್ದು ಇಲ್ಲ, ನಾರ್ಮಲ್ ಮೇಂಟೆನೆನ್ಸ್.
ಹಾಂ, ಅದೇ jupiter.
ಹೌದು, ನಾನೊಂದು 40-50 ಹಾಪ್ದ, ಇದರ ಮೇಲೆಲ್ಲ ಹಾಪ್ದಿಲ್ಲ.
ಹಾಂ ಹಾಂ,
ಒಂದು 50-55 ಎಲ್ಲ ಮೈಲೇಜ್ ಕೊಡೋದು ಸಾಕದು.
ನಮ್ಮ ಬೈಕೇ 48 ಕೊಡ್ತದೆ.
ಹಾಂ, ಮತ್ತು ನೀವು ಹೇಳ್ದಂಗೆ ಇದು ಬಿಡುದ್ರ ಮೇಲೆ ಐತೆ, ತಿಪ್ಪಿ ತಿಪ್ಪಿ ಬಿಟ್ಟರೆ ಎಂಥ ಮೈಲೇಜು ಇಲ್ಲ.
ನಮ್ಮ ಮೈಲೇಜ್ ಇಲ್ದಿದ್ದು ನಮ್ಮ ಒಬ್ಬ ಮೆಕ್ಯಾನಿಕ್ ಮಾಡೋದು ಬಿಡಿ.
ಹಾಂ
ನಿಮಗೆ ಫ್ರೆಂಡ್ಲಿ ಬೈಕ್ ತಗೊಂಡೋಗಿ ಯಾವುದು ಬೈಕ್ ರಿಪೇರಿ ಮಾಡೋದು ಅಂತ ನನ್ನ ಬೈಕ್ ಇಂಜಿನ್ ಬಿಚ್ಚಿ ನೋಡೋದು ನಾನು.
ಹಾಂ, ಅಬ್ಬಾ,
ರಿಪೇರಿ ಬಿಡ್ತೇನೆ 92 ಹಿಡಿದಿತ್ತು ಮೈಲೇಜ್.
ಹಾಂ, ಹೌದಾ
ಯಾರು ನಂಬುದಿಲ್ಲ, ಇಲ್ಲಿ ಬೇರೆ ಅದೇ ಗಾಡಿ.
ಹೌದಾ
ಇಂಜಿನ್ ಬಿಚ್ಚಿದ ಮೇಲೆ 20ಕ್ಕೆ ಬಂತು ಅಲ್ಲೇ ಗಾಡಿ. ಲೋಕೇಶ್ ಅಂತ ಇದ್ದ, ನಾವು ಅದನ್ನು ಬಿಚ್ಚಿ ಅಂತೆಲ್ಲ ಮಾಡಿ ಒದ್ದಾಡಿ ಈಗ ಒಂದು 48 50
ಹೌದಾ, ಹಾಂ ಹಾಂ, ಅದು ಎಂತ ಮಾರ್ರೆ, ಹೇಳೋದೆಲ್ಲ ಕೇಳೋದಲ್ಲ ಅಲ್ಲ.
ಫ್ರೆಂಡ್ಶಿಪ್ ತಗೊಂಡೋದು ಅದಕ್ಕೆ ಕೈಗೆ.
ಬ್ರೇಕ್ ಒಂದು ರಿಪೇರಿ ಮಾಡಿಸ್ಕಿ ಈಗ, ಇದೆಲ್ಲ tyre ಹಾಕಿಯೇ ಮಾಡಿಸು ಅಂದೇಳಿ. tyre ಎಲ್ಲ ಒಳ್ಳೆ ರೀತಿಯಲ್ಲಿ ಫಿಟ್ ಮಾಡ್ರ ಹರೀಶಣ್ಣ. ಹಾಗೆ ಫ್ರಂಟ್ ಬ್ರೇಕ್ ಎಲ್ಲ ಅವರೇ ಸ್ವಲ್ಪ ಸೆಟ್ ಮಾಡಿ ಕೊಟ್ರ, ಯಾಕಂದರೆ ಬ್ರೇಕ್ ಲೂಸ್ ಇತ್ತು. ಈ ಟೈಯರಿಗೆ 1460 ರೂಪಾಯಿ ಹತ್ತಂಬ್ರ, ನಂಗೆ ಸ್ವಲ್ಪ ಡಿಸ್ಕೌಂಟ್ ಕೊಟ್ರ. ನೀವು ಅವ್ರ ಹತ್ರವೇ ಹೋಯ್ನಿ, ಒಳ್ಳೆ ರೀತಿಯಲ್ಲಿ ಮಾತಾಡಿ, ಅವರು ನಿಮಗೆ ಡಿಸ್ಕೌಂಟ್ ಎಲ್ಲ ಕೊಡ್ತಾರೆ. ಮತ್ತು ಇವ್ರ ಹತ್ರ tyre ಹಾಕ್ತಾರೆ ನಮಗೊಂದು ಧೈರ್ಯ, ಎಂಥದ್ದಾದರೂ ಕಡೆ ವಾಪಸ್ ಇವ್ರ ಹತ್ರ ಬರ್ಲಕ್ಕಲ್ಲ. ನಾನು ಹರೀಶಣ್ಣ ಅಂಗಡಿ ಹೋಗುವಾಗ 3 ಬೈಕ್ ಆಲ್ರೆಡಿ ನಿಂತಿತ್ತು. ಎರಡರದ್ದು ಬ್ಯಾಕ್ tyre, ಒಂದ್ರದ್ದು ಫ್ರಂಟ್ tyre, ಇನ್ನೊಂದು ರಿಮ್ ಬಂದಿತ್ತು. ಆ ರಿಮ್ಮಿಗೆ ಫುಲ್ ತುಕ್ಕು ಹಿಡ್ದಿತ್ತು. ಇವರೆಲ್ಲ ತುಕ್ಕೆಲ್ಲ ತೆಗ್ದು ಪೇಂಟ್ ಎಲ್ಲ ಮಾಡಿ ಕೊಡ್ತಾರೆ. ಹಾಗೆ ನನ್ನನ್ನು ನೋಡಿ, ನಿಮ್ಮ ಗಾಡಿ ಬಂತಲ್ಲ, ಇನ್ನು ಅವರೆಲ್ಲ ಸಾಲಿಗ್ರಾಮ ಅಲ್ಲೆಲ್ಲ ಹೋಗಿ ಬರ್ಕಂತ ಹೇಳ್ರಂತೆ, ನಿಮಗೆ ಫಸ್ಟ್ ಮಾಡಿ ಕೊಡ್ತೆ, ಮತ್ತು ನೀವು ಸುಮ್ಮನೆ ವೆಯ್ಟ್ ಮಾಡೋದು ಬೇಡ ಅಂತ ಹೇಳಿ ನಂಗೆ ಫಸ್ಟ್ ಮಾಡಿ ಕೊಟ್ರೆ. ಅದಕ್ಕೋಸ್ಕರ ನಾವು ಹರೀಶಣ್ಣ ಅಂಗಡಿಗೆ ಹೋಗ್ಬೋದು, ಯಾಕಂದರೆ ನಮಗೆ ಕೆಲಸ ಎಲ್ಲ ಬೇಗ ಬೇಗ ಮಾಡಿ ಕೊಡ್ತಾರೆ. ನೀವು ಹರೀಶಣ್ಣ ಅಂಗಡಿಗೆ ಹೋಯ್ನಿ, tyre ತಕಣಿ, ಹಾಳಾರ್ ಮಾತ್ರ ಹೊಸ tyre ಹಾಕಿ ಮತ್ತು ಇನ್ನೊಂದು tyre ನಾನು ಹೇಳಿದೆ ಅಂದೇಳಿ ಇನ್ನೊಂದು tyre ಹಾಕೋಕೆ ಹೋಗಬೇಡಿ. tyre ಎಲ್ಲ ಹಾಕಿ ಆದ ನಂತರ ಒಂದು ಸತಿ ಅವರ ಲೀಕ್ ಇತ್ತ ಅಂತ ಚೆಕ್ ಮಾಡ್ತಾರೆ. ಎಲ್ಲ ಚೆಕ್ ಎಲ್ಲ ಮಾಡ್ರ, ಯಾರೆಲ್ಲ ಕಂಡ್ರೆ ಎಲ್ಲ ಸರಿ ಇತ್ತು.
ಒಳ್ಳೆ ಬರ್ತದೆ.
ಹಾಗೆ ಈಗ ವಾಪಸ್ ಮನೆಗೆ ಹೊರಡೋದು.
ಮನೆಗೆ ಹೊರಟ ಸ್ಕೂಟ್ರ್ ನೋಡಿದಾಗ ಸ್ಕೂಟ್ರ್ ಭಯಂಕರ ಧೂಳಾಗಿತ್ತು. ಈ ಧೂಳನ್ನು ಹಿಡ್ಕೊಂಡ್ರೆ ಈ ಸ್ಕೂಟ್ರನ್ನ ಕಂಡ್ರೆ ಬೇಜಾರತ್ತು. ಯಾವುದೋ ಕಾಲದಿಂದ ತೊಳಿಲ್ಲ ನಳಿ ತೋರ್ತಿತ್ತು. ಹಾಗೆ ನಾನೇ ತೊಳೆಯೋದು ಮನೆಯಲ್ಲಿ ಸ್ಕೂಟ್ರ್ ಕಾರೆಲ್ಲ. ಮತ್ತು ಸುಮ್ಮನೆ ಹೊರಗೆಲ್ಲ ಹೋಗೋದಕ್ಕಿಂತ ಹೇಗೋ ಪುರ್ಸೊತ್ತಿರುತ್ತಲ್ಲ, ಪುರ್ಸೊತ್ತಿದ್ದಲ್ಲಿ ಇದೆಲ್ಲ ತೊಳೆದ್ರೆ ಗಾಡಿಯೂ ಕ್ಲೀನ್ ಆತು, ನಮ್ಗೆ ದುಡ್ಡು ಉಳೀತು. ಮೇನ್ ಕಾರಣ ಅದೇ, ದುಡ್ಡು ಉಳೀತು. ನೋಡಿ ಈಗ ಎಷ್ಟು ಚಂದ ಚಕ ಚಕ ಹೊಳಿತು ಕಾಣಿ ಗಾಡಿ. ಗಾಡಿ ಎಲ್ಲ ತೊಳೆದಾದ ನಂತರ ನಮ್ಮದು ಶನಿವಾರದ ಭಜನೆ. ಈ ವಾರ ಅನಂತಣ್ಣನ ಮನೆ ಭಜನೆ. ಅನುಪಂದ ಬರ್ತ್ಡೇ ಇರೋ ಕಾರಣ ಅವರು ಭಜನೆ ಮಾಡ್ತೆ ಅಂತ ಹೇಳಿದ್ರು.
ಕಿಟ್ಟಣ್ಣ ಕೈಯ ತೋರ್ಸ್ಕ ನೀವು, ಇದು ಹಿಂಗೆ ಹಾಕ್ತೆ ಕಣ.
ಶನಿವಾರ ಎಲ್ಲ ಭಾರಿ ಜೋರು ಮಾಡಿರ ಅನಂತಣ್ಣ. ನೀವೀಗ ಈ ಪ್ಲೇಟ್ ನೋಡಿ, ಶನಿವಾರ ಎಲ್ಲ ಜೋರಿತ್ತು. ಇಲ್ಲಿಗೆ ನಮ್ದು ಈ ವ್ಲಾಗ್ ಎಂಡ್ ಮಾಡುವ.